Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಮೇ ಹನ್ನೆರಡರ ಪ್ರಚಲಿತ ಘಟನೆಗಳ ಕುರಿತು ಚರ್ಚೆ ಮಾಡೋಣ. ಕ್ಲಾಸನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಹಾಗೂ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್. ಪ್ರತಿದಿನ ಬೆಳಿಗ್ಗೆ ಒಂಬತ್ತು ಗಂಟೆಗೆ join to learn ಯೂಟ್ಯೂಬ್ನಲ್ಲಿ ಕರೆಂಟ್ ಅಫೇರ್ಸ್ನ ಕ್ಲಾಸ್ ಇರುತ್ತೆ. ಹಾಗೆ ಹಳೆಯ ಕರೆಂಟ್ ಅಫೇರ್ಸ್ನ ಕ್ಲಾಸ್ಗಳನ್ನು ನೋಡೋಕೆ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಪ್ಲೇಲಿಸ್ಟ್ನ ಲಿಂಕನ್ನು ಕೊಡಲಾಗಿದೆ. ಆ ಲಿಂಕ್ ಮೂಲಕ ಹಳೆಯ ಕ್ಲಾಸ್ಗಳನ್ನು ಸಹ ತಾವು ನೋಡ್ಬೋದು. ಮತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಹಾಗೂ ಎರಡು ಸಾವಿರದ ಇಪ್ಪತ್ತ್ಮೂರರ ಪ್ರಚಲಿತ ಘಟನೆಗಳ ನೋಟ್ಸ್, ಟೆಸ್ಟ್ ಮತ್ತು ಕ್ಲಾಸಸ್ಗಳು join to learn ಆ್ಯಪ್ನಲ್ಲಿ ಹಾಗೂ join to learn ಯೂಟ್ಯೂಬ್ನ ಜಾಯಿನ್ ಬಟನ್ನಲ್ಲಿ ಅವೈಲೇಬಲ್ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ಸೆಷನ್ನನ್ನು ಸ್ಟಾರ್ಟ್ ಮಾಡೋಣ. ಪ್ರಥಮ ಪ್ರಶ್ನೆ, ಜಾಗತಿಕವಾಗಿ ಅತಿ ಹೆಚ್ಚು ಚಿನ್ನವನ್ನ ಆಮದು ಮಾಡಿಕೊಳ್ಳುವಂತಹ ದೇಶ ಯಾವುದು ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಆಯ್ಕೆಗಳು ಸ್ವಿಟ್ಜರ್ಲ್ಯಾಂಡ್, ಯುಎಇ, ದಕ್ಷಿಣ ಆಫ್ರಿಕಾ, ಭಾರತ. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ಸ್ವಿಟ್ಜರ್ಲ್ಯಾಂಡ್ ದೇಶ ಏನಿದೆ ಅಲ್ವಾ, ಇದು ಜಾಗತಿಕವಾಗಿ ಅತಿ ಹೆಚ್ಚು ಬಂಗಾರವನ್ನ ಆಮದು ಮಾಡಿಕೊಳ್ಳುವಂತಹ ದೇಶ ಆಗುತ್ತೆ. ಅಂದ್ರೆ ಇಡೀ ಜಗತ್ತಿನಲ್ಲೇ ಅತಿ ಹೆಚ್ಚು ಗೋಲ್ಡ್ ಅನ್ನ ಇಂಪೋರ್ಟ್ ಮಾಡಿಕೊಳ್ಳುವಂತಹ ದೇಶ ಯಾವುದು ಅಂತಂದ್ರೆ ಅದು ಸ್ವಿಟ್ಜರ್ಲೆಂಡ್ ಆಗುತ್ತೆ. ಯಾಕೆ ಸುದ್ದಿಯಲ್ಲಿ ಇದೆ ಅಂತಂದ್ರೆ ಭಾರತ ಕೂಡ ತನ್ನ ಒಂದು ಇಂಪೋರ್ಟ್ನಲ್ಲಿ ಚಿನ್ನವನ್ನ ಆಮದು ಮಾಡಿಕೊಳ್ಳುವಂತಹ ಪ್ರಮಾಣದಲ್ಲಿ ಸುಮಾರು ಶೇಕಡಾ ಮೂವತ್ತರಷ್ಟು ಹೆಚ್ಚಳ ಕಂಡುಕೊಂಡಿರುತ್ತೆ. ಎರಡ್ ಸಾವಿರದ ಇಪ್ಪತ್ಮೂರು ಹಾಗೂ ಇಪ್ಪತ್ನಾಲ್ಕನೇ ಹಣಕಾಸು ವರ್ಷದಲ್ಲಿ ಸೊ ದೇಶದ ಚಿನ್ನದ ಆಮದು ಪ್ರಮಾಣದಲ್ಲಿ ಶೇಕಡಾ ಮೂವತ್ತರಷ್ಟು ಏರಿಕೆಯಾಗಿರುತ್ತೆ. ಅಂದ್ರೆ ಒಟ್ಟು ಮೌಲ್ಯ ಎಷ್ಟಿದೆ ಭಾರತದ್ದು ಅಂತಂದ್ರೆ ಮೂರು ಪಾಯಿಂಟ್ ಎಂಬತ್ತು ಲಕ್ಷ ಕೋಟಿಯಷ್ಟು ಪ್ರಮಾಣದ ಚಿನ್ನವನ್ನ ಆಮದು ಮಾಡಿಕೊಂಡಿರುತ್ತೆ. ಆದ್ರೆ ಪಾಯಿಂಟ್ ಏನ್ ಇಂಪಾರ್ಟೆಂಟು ಅಂತಂದ್ರೆ ಎಕ್ಸಾಮ್ ದೃಷ್ಟಿಯಿಂದ ಕೇಳ್ತಾರೆ. ಏನು ಅಂತಂದ್ರೆ ಇಡೀ ಜಗತ್ತಿನಲ್ಲಿ ಅತಿ ಹೆಚ್ಚು ಚಿನ್ನವನ್ನ ಆಮದು ಮಾಡಿಕೊಳ್ಳುವಂತಹ ದೇಶ ಯಾವುದು ಅಂತ ಕೇಳ್ತಾರೆ, ಅದು ಸ್ವಿಟ್ಜರ್ಲೆಂಡ್ ಆಗುತ್ತೆ. ಎರಡನೇ ಸ್ಥಾನದಲ್ಲಿ ಯು ಎ ಇ ಬರುತ್ತೆ, ಮೂರನೇ ಸ್ಥಾನದಲ್ಲಿ ದಕ್ಷಿಣ ಆಫ್ರಿಕಾ ಬರುತ್ತೆ. ಈ ಮೂರೂ ದೇಶಗಳು ಟಾಪ್ ತ್ರೀ ಪ್ಲೇಸ್ ನಲ್ಲಿ ಬರುತ್ತೆ. ಅತಿ ಹೆಚ್ಚು ಚಿನ್ನವನ್ನ ಆಮದು ಮಾಡಿಕೊಳ್ಳುವಂತಹ ದೇಶಗಳ ಲಿಸ್ಟ್ ನಲ್ಲಿ ಫಸ್ಟ್ ಸ್ಥಾನ ಬರೋದು ಸ್ವಿಟ್ಜರ್ಲ್ಯಾಂಡ್ ಬರುತ್ತೆ, ಎರಡನೇ ಸ್ಥಾನದಲ್ಲಿ ಯು ಎ ಇ ಬರುತ್ತೆ, ಮೂರನೇ ಸ್ಥಾನದಲ್ಲಿ ದಕ್ಷಿಣ ಆಫ್ರಿಕಾ ಬರುತ್ತೆ. ಈ ಪಾಯಿಂಟ್ಗಳು ಇಂಪಾರ್ಟೆಂಟ್ ಆಗುತ್ತೆ ತಮ್ಮ ಎಕ್ಸಾಮ್ ದೃಷ್ಟಿಯಿಂದ. ಮುಂದಿನ ಪ್ರಶ್ನೆ, P S four three D ಅನ್ನುವಂತಹ ಒಂದು ಮುದ್ರಿತ ಇಂಜಿನ್ ಪರೀಕ್ಷೆಯನ್ನ ಇತ್ತೀಚೆಗೆ ಯಾವ ಸಂಸ್ಥೆ ಯಶಸ್ವಿಯಾಗಿ ನಡೆಸಿದೆ ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಆಯ್ಕೆಗಳು ಇಸ್ರೋ, ನಾಸಾ, ಡಿಆರ್ಡಿಒ, ಮೇಲಿನ ಯಾವುದೂ ಅಲ್ಲ.
ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ರೀಸೆಂಟ್ ಆಗಿ ಇಸ್ರೋ, ಭಾರತದ ಬಾಹ್ಯಾಕಾಶ ಸಂಸ್ಥೆ ಏನ್ ಮಾಡಿದೆ, P S four three D ಅನ್ನುವಂತಹ ಒಂದು ಮುದ್ರಿತ ಇಂಜಿನ್ನ ಪರೀಕ್ಷೆಯನ್ನ ಯಶಸ್ವಿಯಾಗಿ ಮಾಡಿರುತ್ತೆ. ಇನ್ನೊಂದು ಪಾಯಿಂಟ್ ಇಂಪಾರ್ಟೆಂಟ್ ಆಗುತ್ತೆ, ಎಕ್ಸಾಮ್ ನಲ್ಲಿ ಪ್ರಶ್ನೆಯನ್ನ ಬೇರೆ ತರ ಕೂಡ ಕೇಳ್ತಾರೆ. ಯಾವ ತರ ಅಂತಂದ್ರೆ P S four three D ಮುದ್ರಿತ ಇಂಜಿನ್ ಅನ್ನ ಯಾವ ಸಂಸ್ಥೆ ಮ್ಯಾನುಫ್ಯಾಕ್ಚರ್ ಮಾಡಿದೆ, ಯಾವ ಸಂಸ್ಥೆ ತಯಾರಿಸಿದೆ ಅಂತ ಕೂಡ ಕೇಳ್ತಾರೆ. ಆ ರೀತಿ ಏನಾದ್ರೂ ಪ್ರಶ್ನೆಯನ್ನ ಕೇಳಿದ್ರೆ ಮೆಸರ್ಸ್ ವಿಪ್ರೋ ತ್ರೀ ಡಿ ಸಂಸ್ಥೆ, ಮೆಸರ್ಸ್ ವಿಪ್ರೋ ತ್ರೀ ಡಿ ಸಂಸ್ಥೆ ಏನಿದೆ ಈ P S four three D ಮುದ್ರಿತ ಇಂಜಿನ್ ಅನ್ನ ಮ್ಯಾನುಫ್ಯಾಕ್ಚರ್ ಮಾಡಿದೆ, ತಯಾರು ಮಾಡಿದೆ. ಬಟ್ ಪರೀಕ್ಷೆ ಮಾಡಿರೋದು ಯಾರು? ಇಸ್ರೋ ಅವರು ಅದನ್ನ ಯಶಸ್ವಿಯಾಗಿ ಪರೀಕ್ಷೆಯನ್ನ ಮಾಡಿದ್ದಾರೆ. ಯಾಕಂದ್ರೆ ಅದನ್ನ ರಾಕೆಟ್ ಲಾಂಚಿಂಗ್ ನಲ್ಲಿ ಬಳಸೋಕೆ ಅದನ್ನ ಪರೀಕ್ಷೆಯನ್ನ ಮಾಡಿರ್ತಾರೆ. ಎರಡೂ ಪಾಯಿಂಟ್ ಗಳನ್ನ ತಾವು ಗಮನ ಕೊಡಬೇಕಾಗುತ್ತೆ ಮತ್ತು ವ್ಯತ್ಯಾಸವನ್ನ ತಾವು ಗಮನಿಸಬೇಕಾಗತ್ತೆ. ಇದೊಂದು ಸಿಂಗಲ್ ಪೀಸ್ ನ ಒಂದು ಇಂಜಿನ್ ಆಗುತ್ತೆ. ಅಂದ್ರೆ ಇಲ್ಲಿ ಯಾವುದೇ ರೀತಿ ಬಿಡಿ ಭಾಗಗಳನ್ನ, ಸ್ಪೇರ್ ಪಾರ್ಟ್ಸ್ ಗಳನ್ನ ಯೂಸ್ ಮಾಡಿಲ್ಲ. ಸೊ ಇದೊಂದು ಸಿಂಗಲ್ ಪೀಸ್ ನ ಒಂದು ಇಂಜಿನ್ ಆಗುತ್ತೆ. ಇದರಲ್ಲಿ ಸುಮಾರು ತೊಂಬತ್ತೇಳು ಪರ್ಸೆಂಟ್ ನಷ್ಟು ಕಚ್ಚಾ ವಸ್ತುಗಳ ಉಳಿತಾಯ ಆಗುತ್ತೆ. ಈ ಒಂದು ಮುದ್ರಿತ ಇಂಜಿನ್ ಅನ್ನ ಮ್ಯಾನುಫ್ಯಾಕ್ಚರ್ ಮಾಡ್ತಾರಲ್ವಾ, ಈ ಮೋಡ್ ನಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡುವಾಗ ಸುಮಾರು ನೈಂಟಿ ಸೆವೆನ್ ಪರ್ಸೆಂಟ್ ನಷ್ಟು ಕಚ್ಚಾ ವಸ್ತುಗಳ ಉಳಿತಾಯ ಕೂಡ ಆಗುತ್ತೆ. ಸುಮಾರು ಸಿಕ್ಸ್ಟಿ ಪರ್ಸೆಂಟ್ ನಷ್ಟು ತಯಾರಿಕಾ ಸಮಯ ಕೂಡ ಇದರಲ್ಲಿ ಉಳಿತಾಯ ಆಗುತ್ತೆ. ಸೊ ಈ ಒಂದು ಇಂಜಿನ್ ದ್ರವ ಇಂಧನವನ್ನ ಬಳಸುತ್ತೆ. ಸೊ ದ್ರವ ಇಂಧನವನ್ನ ಈ ಒಂದು ಇಂಜಿನ್ ಬಳಸುತ್ತೆ. ಸ್ಟೇಟ್ಮೆಂಟ್ ಬೇಸ್ಡ್ ಅಲ್ಲಿ ಪ್ರಶ್ನೆಯನ್ನ ಕೇಳ್ತಾ ಇರ್ತಾರೆ. ಇದೇ ಪ್ರಶ್ನೆಯನ್ನ ಕೆ ಎಸ್ ಪ್ರಿಲಿಮ್ಸ್ ಅಲ್ಲಿ ಕೇಳಿದಾಗ ಯಾವ್ದಾದ್ರೂ ಪಾಯಿಂಟ್ ಅನ್ನ ಸ್ಟೇಟ್ಮೆಂಟ್ ಬೇಸ್ಡ್ ಅಲ್ಲಿ ಕೇಳುವಂತಹ ಸಾಧ್ಯತೆ ಕೂಡ ಇರುತ್ತೆ. ಎಲ್ಲಾ ಪಾಯಿಂಟ್ ಗಳನ್ನ ತಾವು ನೆನಪಿನಲ್ಲಿ ಇಟ್ಕೊಳ್ಳೇಬೇಕಾಗತ್ತೆ ಮತ್ತು ಸಾಧ್ಯ ಆದ್ರೆ ನೋಟ್ ಡೌನ್ ಕೂಡ ಮಾಡ್ಕೋಬೇಕಾಗತ್ತೆ. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ವಿಶ್ವಸಂಸ್ಥೆಯ ಪ್ರಕಾರ ಯಾವ ದೇಶದ ಶೇಕಡಾ ಐವತ್ತರಷ್ಟು ಜನಸಂಖ್ಯೆ ಆಹಾರ ಮತ್ತು ನೀರಿನ ಕೊರತೆಯನ್ನ ಎದುರಿಸ್ತಾ ಇದೆ ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಆಯ್ಕೆಗಳು ಜಿಂಬಾಬ್ವೆ, ಪೆರು, ಶ್ರೀಲಂಕಾ, pakisthan. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ವಿಶ್ವಸಂಸ್ಥೆಯ ಒಂದು ಡಾಟಾ ರೀಸೆಂಟ್ ಆಗಿ ಬಿಡುಗಡೆ ಆಗುತ್ತೆ. ವಿಶ್ವಸಂಸ್ಥೆಯ ಪ್ರಕಾರ ಸೊ ಜಿಂಬಾಬ್ವೆ ದೇಶ ಏನಿದೆ, ಜಿಂಬಾಬ್ವೆ ದೇಶದಲ್ಲಿ ಸುಮಾರು ಶೇಕಡಾ ಐವತ್ತರಷ್ಟು ಜನ ಏನು ನೀರು ಮತ್ತು ಆಹಾರ ಈ ಒಂದು ಸಮಸ್ಯೆಯನ್ನ ಎದುರಿಸ್ತಾ ಇದ್ದಾರೆ. ಅಂದ್ರೆ ಒಂದು ಬೇಸಿಕ್ ನೀಡ್ ಆದಂತಹ ನೀರಿನ ಸಮಸ್ಯೆ ಕೂಡ ಇದೆ ಮತ್ತು ಆಹಾರದ ಸಮಸ್ಯೆ ಕೂಡ ಇದೆ. ಅಂದ್ರೆ ಅಲ್ಲಿ ಎಷ್ಟು ಬಡತನ ಇದೆ ಅಂತ ಹೇಳಿ ಈ ಮೂಲಕ ನಮ್ಗೆ ಗೊತ್ತಾಗುತ್ತೆ. ಸೊ ಅಲ್ಲಿನ ಸಮಸ್ಯೆನ ಪರಿಹಾರ ಮಾಡಬೇಕು ಅಂದ್ರೆ ನಾಲ್ಕುನೂರ ಮೂವತ್ತು ಮಿಲಿಯನ್ ಡಾಲರ್ನಷ್ಟು ಒಂದು ನೆರವಿನ ಅಗತ್ಯ ಕೂಡ ಇದೆ ಅಂತ ಹೇಳಿ ಇಲ್ಲಿ ವಿಶ್ವಸಂಸ್ಥೆ ತನ್ನ ವರದಿಯಲ್ಲಿ ಹೇಳ್ತಾ ಇದೆ. ಮತ್ತು ಶೇಕಡಾ ಅರವತ್ತರಷ್ಟು ಜನ ಏನೂ ಕೂಡ ಅವರಿಗೆ ಖರೀದಿ ಮಾಡೋಕೆ ಆಗ್ತಾ ಇಲ್ಲ, ಅಷ್ಟು ಬಡತನವನ್ನ ಅವರು ಎದುರಿಸ್ತಾ ಇದ್ದಾರೆ. ಮಾರುಕಟ್ಟೆಯಲ್ಲಿ ಹೋದ್ರೆ ಆ ಮಾರ್ಕೆಟ್ ವ್ಯಾಲ್ಯೂ ಅಲ್ಲಿ ಯಾವುದೇ ಒಂದು ಸಣ್ಣ ಸಣ್ಣ ವಸ್ತುಗಳನ್ನ ಅಥವಾ ಆಹಾರವನ್ನ ಸೊ ಯಾವುದನ್ನ ಕೂಡ ಅವರಿಗೆ ಖರೀದಿ ಮಾಡೋಕೆ ಆಗ್ತಾ ಇಲ್ಲ, ಅಷ್ಟು ಬಡತನ ಇದೆ ಇಲ್ಲಿ ಜಿಂಬಾಬ್ವೆಯಲ್ಲಿ ಅಂತ ಹೇಳಿ ವಿಶ್ವಸಂಸ್ಥೆ ತನ್ನ ವರದಿಯಲ್ಲಿ ಹೇಳ್ತಾ ಇದೆ.
ನಾವು ಜಾಗತಿಕ ನಕ್ಷೆಯನ್ನ ನೋಡಿದಾಗ ಭಾರತ ಈ ಒಂದು ಭಾಗದಲ್ಲಿ ಬರುತ್ತೆ, ಜಿಂಬಾಬ್ವೆ ಈ ಭಾಗದಲ್ಲಿ ಬರುತ್ತೆ. ಸೊ ಭಾರತದಿಂದ ಜಿಂಬಾಬ್ವೆ ಈ ಕಡೆ ಬರುತ್ತೆ. ಸೊ ಇಲ್ಲಿ ಜಿಂಬಾಬ್ವೆ ಸುತ್ತಮುತ್ತ ಯಾವ ದೇಶಗಳಿದೆ? ಮೇಲ್ಗಡೆ ಜಾಂಬಿಯಾ ಬರುತ್ತೆ, ಮೊಜಾಂಬಿಕ್ ಬರುತ್ತೆ, ಹಾಗೆ ಬೋಟ್ಸ್ವಾನಾ ಬರುತ್ತೆ. ಸೊ ಜಿಂಬಾಬ್ವೆ ಅನ್ನೋದು ಒಂದು ಲ್ಯಾಂಡ್ ಲಾಕ್ಡ್ ಕಂಟ್ರಿ ಆಗುತ್ತೆ, ಬಹಳ ಇಂಪಾರ್ಟೆಂಟ್ ಆಗುತ್ತೆ, ಲ್ಯಾಂಡ್ ಲಾಕ್ಡ್ ಕಂಟ್ರಿ ಕೂಡ ಆಗುತ್ತೆ. Previous K P S C exam ನಲ್ಲಿ ಈ ಪಾಯಿಂಟ್ ಅನ್ನ ಕೇಳಿದ್ದಾರೆ, ನೆನಪಿನಲ್ಲಿ ಇಟ್ಕೋಬೇಕು, ಲ್ಯಾಂಡ್ ಲಾಕ್ಡ್ ಕಂಟ್ರಿ. ಸೊ ಈ ಭಾಗದಲ್ಲಿ ನೋಡೋದಾದ್ರೆ ಸೌತ್ ಅಟ್ಲಾಂಟಿಕ್ ಓಷನ್ ಬರುತ್ತೆ, ಈ ಕಡೆ ಇಂಡಿಯನ್ ಓಷನ್ ಬರುತ್ತೆ. ಸೊ ಇಲ್ಲಿ ನಮಗೆ ಜಿಂಬಾಬ್ವೆ ಕಂಡು ಬರುತ್ತೆ. ಸೊ ಜಿಂಬಾಬ್ವೆಯ ರಾಜಧಾನಿ ಕ್ಯಾಪಿಟಲ್ ಯಾವುದು ಅಂತ ಕೇಳಿದ್ರೆ ಹರಾರೆ. ಸೊ ಜಿಂಬಾಬ್ವೆಯ ರಾಜಧಾನಿ ಯಾವುದು? ಹರಾರೆ ಆಗುತ್ತೆ. ಸೊ ಕೆಲವೊಂದು ಬಾರಿ ಈ ಪಾಯಿಂಟ್ ಅನ್ನ ಕೂಡ ಕೇಳ್ತಾರೆ, because particular country news ಅಲ್ಲಿ ಇದ್ದಾಗ ಅದರ ಕ್ಯಾಪಿಟಲ್, ಅದರ ಕರೆನ್ಸಿ ಎಲ್ಲವೂ ಕೂಡ ನಮಗೆ ಬೇಸಿಕ್ಸ್ ಆಗಿ ಗೊತ್ತಿರಬೇಕಾಗತ್ತೆ. ಮುಂದಿನ ಪ್ರಶ್ನೆ, ಕಾಲಿನ್ ಮನ್ರೋ ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಇವರು ಯಾವ ಕ್ರೀಡೆಗೆ ಸಂಬಂಧಪಟ್ಟಿದ್ದಾರೆ ಅಂತ ಪ್ರಶ್ನೆ. ಆಯ್ಕೆಗಳು ಬ್ಯಾಡ್ಮಿಂಟನ್, ಫುಟ್ಬಾಲ್, ಚೆಸ್, ಕ್ರಿಕೆಟ್. ಸರಿಯಾದ ಉತ್ತರ ಆಯ್ಕೆ ನಾಲ್ಕಾಗುತ್ತೆ, ಕ್ರಿಕೆಟ್ಗೆ ಇವರು ಸಂಬಂಧಪಡ್ತಾರೆ. ಸೊ ನ್ಯೂ ನ್ಯೂಜಿಲೆಂಡ್ನ ಕ್ರಿಕೆಟ್ ಆಟಗಾರ ಆಗ್ತಾರೆ ಇವರು. ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ ವಿದಾಯವನ್ನ, ಸೊ ನಿವೃತ್ತಿಯನ್ನ ಘೋಷಣೆ ಮಾಡಿರ್ತಾರೆ. ಸೊ ಇನ್ನೊಂದು ಪಾಯಿಂಟ್ ಇಂಪಾರ್ಟೆಂಟ್ ಆಗುತ್ತೆ, ನ್ಯೂಜಿಲೆಂಡ್. ಸೊ ನ್ಯೂಜಿಲೆಂಡ್ನ ರಾಷ್ಟ್ರೀಯ ಪಕ್ಷಿ ಯಾವುದು ಅಂತ ಕೂಡ ಕೇಳ್ತಾರೆ. ಕಿವಿ ಅನ್ನೋದು ನ್ಯೂಜಿಲೆಂಡ್ನ ರಾಷ್ಟ್ರೀಯ ಪಕ್ಷಿ. ಹಾಗಾಗಿ ಈ ನ್ಯೂಜಿಲೆಂಡ್ನ ಕ್ರಿಕೆಟ್ ತಂಡಕ್ಕೆ ಕಿವೀಸ್ ಆಟಗಾರರು ಅಂತ ಕೂಡ ಕರೀತಾರೆ. ಕಿವೀಸ್ ಆಟಗಾರರು because ಕಿವಿ ಅವರ ಒಂದು ನ್ಯಾಷನಲ್ ಬರ್ಡ್ ಆಗುತ್ತೆ, ರಾಷ್ಟ್ರೀಯ ಪಕ್ಷಿ ಆಗುತ್ತೆ. ಮುಂದಿನ ಪ್ರಶ್ನೆ, ಪರಿಸರವನ್ನ ಹೊಂದಿರುವ ಗ್ರಹವನ್ನ ಇತ್ತೀಚೆಗೆ ಯಾವ ಸಂಸ್ಥೆಯ ವಿಜ್ಞಾನಿಗಳು ಪತ್ತೆ ಮಾಡಿದ್ದಾರೆ ಅಂತ ಪ್ರಶ್ನೆ. ಆಯ್ಕೆಗಳು ಇಸ್ರೋ, ನಾಸಾ, ಜಾಕ್ಸಾ, ಮೇಲಿನ ಯಾರೂ ಅಲ್ಲ. ಸರಿಯಾದ ಉತ್ತರ ನಾಸಾದ ವಿಜ್ಞಾನಿ ಒಬ್ರು ಈ ಒಂದು ಅನ್ವೇಷಣೆಯನ್ನ ಮಾಡಿದ್ದಾರೆ. ಏನು ಅಂತಂದ್ರೆ ಪರಿಸರವನ್ನ ಹೊಂದಿರುವಂತಹ ಗ್ರಹವನ್ನ ಅವರು ಪತ್ತೆ ಮಾಡಿದ್ದಾರೆ. ಅಂದ್ರೆ ಪರಿಸರವನ್ನ ಹೊಂದಿರುವ ಬಂಡೆಯಿಂದ ಕೂಡಿರುವಂತಹ ಗ್ರಹವನ್ನ ನಮ್ಮ ಕ್ಷೀರಪಥ ಗ್ಯಾಲಕ್ಸಿಯಲ್ಲಿ ಪತ್ತೆ ಮಾಡಿದ್ದಾರೆ. ಎಲ್ಲಿ? ಕ್ಷೀರಪಥ ಗ್ಯಾಲಕ್ಸಿಯಲ್ಲಿ. ಭೂಮಿಯಿಂದ ಇದು ಸುಮಾರು ನಲವತ್ತೊಂದು ಬೆಳಕಿನ ವರ್ಷಗಳಷ್ಟು ದೂರ ಇದೆ. ಭೂಮಿಗಿಂತ ಗಾತ್ರದಲ್ಲಿ ದೊಡ್ಡದಿದೆ ಮತ್ತು ನೆಪ್ಚೂನ್ಗಿಂತ ಗಾತ್ರದಲ್ಲಿ ಸಣ್ಣದಿದೆ. ಈ ಪಾಯಿಂಟ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇಲ್ಲಿ ಜೇಮ್ಸ್ ವೆಬ್ ಟೆಲಿಸ್ಕೋಪ್ ಮೂಲಕ ಸಾಧನವನ್ನ ಬಳಸಿ ಇಲ್ಲಿ ಇನ್ಫ್ರಾರೆಡ್ ವೀಕ್ಷಣೆಗಳ ಮೂಲಕ ಈ ಗ್ರಹವನ್ನ ಪತ್ತೆ ಮಾಡಿದ್ದಾರೆ. ಯಾರು ಪತ್ತೆ ಮಾಡಿದ್ದಾರೆ? ರೆನ್ಯೂ ಹೂ ಅನ್ನುವಂತಹ ಒಬ್ಬ ವಿಜ್ಞಾನಿ ಇದನ್ನ ಕಂಡುಕೊಂಡಿರ್ತಾರೆ. ಅವರ ನೇಚರ್ ಪತ್ರಿಕೆಯಲ್ಲಿ ಈ ಮಾಹಿತಿಯನ್ನು ಅವರು ಪಬ್ಲಿಷ್ ಮಾಡಿರ್ತಾರೆ. ಬಟ್ ಎಕ್ಸಾಮ್ ದೃಷ್ಟಿಯಿಂದ ಯಾರು ಪತ್ತೆ ಮಾಡಿದ್ದಾರೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ರೆನ್ಯೂ ಹೂ ಅನ್ನುವಂತಹ ಒಬ್ಬ ವಿಜ್ಞಾನಿ ಜೇಮ್ಸ್ ವೆಬ್ ಟೆಲಿಸ್ಕೋಪ್ ಮೂಲಕ ಇನ್ಫ್ರಾರೆಡ್ ಒಂದು ವೀಕ್ಷಣೆಗಳ ಮೂಲಕ ಇದನ್ನ ಅವರು ಕಂಡುಕೊಂಡಿರ್ತಾರೆ. ಸೊ ಇಲ್ಲಿ ಮುಖ್ಯವಾಗಿ ಅಂಶ ಏನು ಅಂತಂದ್ರೆ ಈ ಚಿತ್ರವನ್ನ ಗಮನಿಸಬೇಕು, ಗ್ರೀನ್ ಪಾರ್ಟ್ ಕಂಡು ಬರುತ್ತೆ. ಸೊ ಇದು ಏನಾಗುತ್ತೆ, ಪರಿಸರವನ್ನ ಹೊಂದಿರುವಂತಹ ಗ್ರಹ ಅಂತ ಹೇಳಿ ಇಲ್ಲಿ ಕಂಡುಕೋತಾರೆ. ಯಾವಾಗಲ್ಲಿ ಪರಿಸರ ಇದೆ ಅಂದಾಕ್ಷಣ ಅಲ್ಲಿ ಜೀವಿ ಕೂಡ ಇರುವಂತಹ ಸಾಧ್ಯತೆ ಇರುತ್ತೆ ಅನ್ನೋದು ಕೂಡ ಅದರ ಒಂದು ಕನ್ಕ್ಲೂಷನ್ಗೆ ಅವರು ಬರ್ತಾರೆ. ಸೊ ಇದು ನೇಚರ್ ಅನ್ನುವಂತಹ ಒಂದು ಪಬ್ಲಿಕೇಶನ್ ಅಲ್ಲಿ, ಒಂದು ಪತ್ರಿಕೆಯಲ್ಲಿ ಕೂಡ ಪ್ರಕಟ ಆಗಿರುತ್ತೆ. ಸೊ ಪಾಯಿಂಟ್ ಇಂಪಾರ್ಟೆಂಟ್ ಆಗುತ್ತೆ ಇಲ್ಲಿ. ಮುಖ್ಯವಾಗಿ ಯಾವ ಸಂಸ್ಥೆ ನಾಸಾದ ವಿಜ್ಞಾನಿ ಆಗ್ತಾರೆ? ರೆನ್ಯೂ ಹೂ ಅನ್ನುವಂತಹ ವಿಜ್ಞಾನಿ. ಮುಂದಿನ ಪ್ರಶ್ನೆ, I cube ಕರ್ಮ್ ಅನ್ನುವಂತಹ ಒಂದು ಉಪಗ್ರಹ ರೀಸೆಂಟ್ ಆಗಿ ಸುದ್ದಿಯಲ್ಲಿದೆ, ಇದು ಯಾವ ದೇಶದ ಉಪಗ್ರಹ ಅಂತ ಕೇಳಿದ್ದಾರೆ. ಆಯ್ಕೆಗಳು ಚೀನಾ, pakisthan, ಶ್ರೀಲಂಕಾ, ಅಫ್ಘಾನಿಸ್ತಾನ್. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ಇದೊಂದು ಪಾಕಿಸ್ತಾನದ ಉಪಗ್ರಹ ಆಗುತ್ತೆ. ಯಾಕೆ ಸುದ್ದಿಯಲ್ಲಿ ಇದೆ ಇದು ಅಂತಂದ್ರೆ, I cube ಕರ್ಮ್ ಅನ್ನೋದು ಸೂರ್ಯ ಮತ್ತು ಚಂದ್ರರ ಮೊದಲ ಚಿತ್ರವನ್ನ ಅದು ಸೆರೆ ಹಿಡಿದಿದೆ. ರೀಸೆಂಟ್ ಆಗಿ pakisthan I cube ಕರ್ಮ್ ಅನ್ನುವಂತಹ ಉಪಗ್ರಹವನ್ನ ಚೀನಾದ ಸಹಾಯದಿಂದ ಲಾಂಚ್ ಮಾಡುತ್ತೆ. ಸೊ ಚೀನಾ ಕೂಡ ಚಾಂಗ್ ಇ ಸಿಕ್ಸ್ ಅನ್ನುವಂತಹ ಯೋಜನೆಯನ್ನ ಚಂದ್ರನಿಗೆ ಕಳಿಸಿರುತ್ತೆ. ಸೊ ಈ ಯೋಜನೆಯ ಭಾಗವಾಗಿ ಚೀನಾ ಏನ್ ಮಾಡ್ತಾ ಇದೆ, ಪಾಕಿಸ್ತಾನ್ಗೆ ಇದು ಹೆಲ್ಪ್ ಮಾಡಿದೆ I cube curb ಅನ್ನುವಂತಹ ಉಪಗ್ರಹವನ್ನ ಲಾಂಚ್ ಮಾಡೋಕೆ. ಇಲ್ಲಿ ಈ ಪಾಯಿಂಟ್ ಇಂಪಾರ್ಟೆಂಟ್ ಆಗುತ್ತೆ. ಚಾಂಗ್ ಇ ಸಿಕ್ಸ್ ಅನ್ನೋದು ಕೂಡ ಯಾವ ದೇಶದ್ದು ಅಂತ ಕೇಳ್ತಾರೆ, ಚೀನಾ ದೇಶದ್ದಾಗತ್ತೆ. ಸೊ ಇಲ್ಲಿ I cube ಕರ್ಮ್ ಏನ್ ಮಾಡಿದೆ, ತನ್ನ ಮೊದಲ ಚಿತ್ರಗಳನ್ನ ಸೆರೆ ಹಿಡಿದಿದೆ. ಹಾಗಾಗಿ ಇದು ಇಂಪಾರ್ಟೆಂಟ್ ಆಗಿರುತ್ತೆ ಎಕ್ಸಾಮ್ ದೃಷ್ಟಿಯಿಂದ. ಚಾಂಗ್ ಇ ಸಿಕ್ಸ್ ಇಂಪಾರ್ಟೆಂಟ್ ಆಗುತ್ತೆ. I cube ಕರ್ಮ್ ಪಾಕಿಸ್ತಾನದಾಗಿದ್ರೆ ಸೊ ಚಾಂಗ್ ಇ ಸಿಕ್ಸ್ ಕೂಡ ಚೀನಾದಾಗತ್ತೆ. ಸೊ ಇಲ್ಲಿ ಪಾಕಿಸ್ತಾನದ ಅಂತ ಅನ್ನೋಕ್ಕಿಂತ ಇಲ್ಲಿ ಚೀನಾದ ಸಹಾಯದಿಂದ pakisthan ಏನ್ ಮಾಡಿದೆ, I cube ಕರ್ಮನ ಡೆವಲಪ್ಮೆಂಟ್ ಮಾಡಿರುತ್ತೆ, ಲಾಂಚ್ ಮಾಡಿರುತ್ತೆ. ಸೊ ಮುಂದಿನ ಪ್ರಶ್ನೆ, ಅಂತಾರಾಷ್ಟ್ರೀಯ ದಾದಿಯರ ದಿನವನ್ನ ಯಾವಾಗ ಆಚರಿಸಲಾಗುತ್ತದೆ ಅಂತ ಪ್ರಶ್ನೆ. ಆಯ್ಕೆಗಳು ಮೇ ಹನ್ನೊಂದು, ಮೇ ಹನ್ನೆರಡು, ಏಪ್ರಿಲ್ ಹದಿನಾಲ್ಕು, ಏಪ್ರಿಲ್ ಹದಿನೈದು. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ಮೇ ಹನ್ನೆರಡರಂದು ಅಂತಾರಾಷ್ಟ್ರೀಯ ದಾದಿಯರ ದಿನವನ್ನ ಆಚರಣೆ ಮಾಡ್ತಾರೆ. ಇಂಟರ್ನ್ಯಾಷನಲ್ ನರ್ಸ್ ಡೇ ಅನ್ನ ಸೆಲೆಬ್ರೇಟ್ ಮಾಡ್ತಾರೆ. ಸೊ ಪ್ರತಿ ವರ್ಷ ಕೂಡ ಸೆಲೆಬ್ರೇಟ್ ಮಾಡ್ತಾರೆ. ಫ್ಲಾರೆನ್ಸ್ ನೈಟಿಂಗೇಲ್ ಅವರ ಜನ್ಮ ದಿನದಂದು ಇದನ್ನ ಸೆಲೆಬ್ರೇಟ್ ಮಾಡ್ತಾರೆ, ಎವ್ರಿ ಇಯರ್ ಮೇ ಟ್ವೆಲ್ವ್. ಈ ವರ್ಷದ ಧ್ಯೇಯ ವಾಕ್ಯ ಇಂಪಾರ್ಟೆಂಟ್ ಏನು ಅಂದ್ರೆ ಎಕ್ಸಾಮ್ ನಲ್ಲಿ ಥೀಮ್ ಅನ್ನ ಕೇಳ್ತಾರೆ. ನಮ್ಮ ದಾದಿಯರು ನಮ್ಮ ಭವಿಷ್ಯದ ಆರ್ಥಿಕ ಶಕ್ತಿಯ ಆರೈಕೆ ಅನ್ನೋದು ಈ ವರ್ಷದ ಒಂದು ಥೀಮ್ ಆಗುತ್ತೆ. ಮುಂದಿನ ಪ್ರಶ್ನೆ, ಇದಾಶಿಶಾ ನೋಗ್ರಾಂಗ್ ಅವರು ಇತ್ತೀಚೆಗೆ ಯಾವ ರಾಜ್ಯದ ಮೊದಲ ಮಹಿಳಾ ಡಿಜಿಪಿಯಾಗಿ ನೇಮಕ ಆಗಿದ್ದಾರೆ ಅಂತ ಪ್ರಶ್ನೆ. ಆಯ್ಕೆಗಳು ಕರ್ನಾಟಕ, ತಮಿಳುನಾಡು, ಮಹಾರಾಷ್ಟ್ರ, ಮೇಘಾಲಯ. ಸರಿಯಾದ ಉತ್ತರ ಆಯ್ಕೆ ನಾಲ್ಕಾಗುತ್ತೆ. ಮೇಘಾಲಯದ ಮೊದಲ ಡಿಜಿಪಿ ಆಗಿ, ಮಹಿಳಾ ಡಿಜಿಪಿ ಆಗಿ ಇದಾಶಿಶಾ ನೋಂಗ್ರಾಂಗ್ ಅವರು ರೀಸೆಂಟ್ ಆಗಿ ನೇಮಕ ಆಗಿರ್ತಾರೆ. ಮುಂದಿನ ಪ್ರಶ್ನೆ, ಶಕ್ತಿ ಎಂಬುದು ಯಾವ ಎರಡು ದೇಶಗಳ ನಡುವಿನ ಮಿಲಿಟರಿ ವ್ಯಾಯಾಮ ಅನ್ನೋದನ್ನ ಪ್ರಶ್ನೆಯಾಗಿ ಕೇಳಿದ್ದಾರೆ. ಸೊ ಇಲ್ಲಿ ಮಿಲಿಟರಿ ವ್ಯಾಯಾಮಗಳನ್ನ ನಿಮ್ಮ ಫ್ರೀಕ್ವೆಂಟ್ ಆಗಿ ನಿಮ್ಮ ಎಕ್ಸಾಮ್ಸ್ಗಳಲ್ಲಿ ಕೇಳ್ತಿರ್ತಾರೆ. ಐದರ್ ಪಿ ಸಿ ಇರ್ಬೋದು, ಪಿ ಎಸ್ ಐ ಇರ್ಬೋದು ಅಥವಾ ಕೆ ಎಸ್, ಯಾವುದೇ ಎಕ್ಸಾಮ್ಗಳಲ್ಲೂ ಕೂಡ Current affairs ಸೆಕ್ಷನ್ ನಲ್ಲಿ ಫ್ರೀಕ್ವೆಂಟ್ ಆಗಿ ಮಿಲಿಟರಿ ಒಂದು ಎಕ್ಸರ್ಸೈಸಸ್ ಗಳನ್ನ, ಸಮರಾಭ್ಯಾಸಗಳನ್ನ ಕೇಳ್ತಾರೆ. ಇಲ್ಲಿ ಶಕ್ತಿ ಅನ್ನೋದು ಯಾವ ಎರಡು ದೇಶಗಳ ನಡುವಿನ ಮಿಲಿಟರಿ ವ್ಯಾಯಾಮ ಅಂತ ಕೇಳಿದ್ದಾರೆ. ಆಯ್ಕೆಗಳು ಭಾರತ ಮತ್ತು ಫ್ರಾನ್ಸ್, ಭಾರತ ಮತ್ತು ಮಲೇಷಿಯಾ, ಭಾರತ ಮತ್ತು ರಷ್ಯಾ, ಭಾರತ ಮತ್ತು ಬಾಂಗ್ಲಾದೇಶ್.
ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ಭಾರತ ಮತ್ತು ಫ್ರಾನ್ಸ್ನ ನಡುವಿನ ಒಂದು ಮಿಲಿಟರಿ ವ್ಯಾಯಾಮ ಯಾವುದು? ಶಕ್ತಿ ಆಗುತ್ತೆ. ರೀಸೆಂಟ್ ಆಗಿ ಈ ಒಂದು ಮಿಲಿಟರಿ ವ್ಯಾಯಾಮ ಮೇಘಾಲಯದಲ್ಲಿ ನಡೆಯುತ್ತೆ. ಎಕ್ಸಾಮ್ ನಲ್ಲಿ ಕೇಳ್ತಾರೆ, ಎಲ್ಲಿ ನಡೆಯಿತು ಅಂತ ಕೂಡ ಕೇಳ್ತಾರೆ. ಮೇಘಾಲಯದಲ್ಲಿ ರೀಸೆಂಟ್ ಆಗಿ ನಡೆಯುತ್ತೆ. ಹಾಗೆ ರೀಸೆಂಟ್ ಆಗಿ ಸದಾ ತನ್ಸಿಕ್ ಅನ್ನುವಂತಹ ಮಿಲಿಟರಿ ವ್ಯಾಯಾಮ ಕೂಡ ನಡೆಯುತ್ತೆ. ಯಾವ ಎರಡು ದೇಶಗಳ ನಡೆಯುತ್ತೆ? ಭಾರತ ಮತ್ತು ಸೌದಿ ಅರೇಬಿಯಾ ನಡುವೆ ಸದಾ ತನ್ಸಿಕ್ ನಡೆಯುತ್ತೆ. ಸೊ ಸಾಧ್ಯ ಆದ್ರೆ ಲಿಸ್ಟ್ ಔಟ್ ಮಾಡ್ಕೋಬೇಕಾಗತ್ತೆ. ನೀವು ಒಂದು ಲಿಸ್ಟ್ ಮಾಡ್ಕೋಬೇಕು, ಮಿಲಿಟರಿ ವ್ಯಾಯಾಮಗಳು ಯಾವ್ದ್ಯಾವ್ದು ನಡೀತಾ ಇರುತ್ತಲ್ವಾ, ಅದನ್ನ ಒಂದ್ ಕಡೆ ಲಿಸ್ಟ್ ಮಾಡ್ಕೊಂಡ್ರೆ ಸೊ ಕೊನೆ ಮೂಮೆಂಟ್ ಅಲ್ಲಿ ಕ್ವಿಕ್ ಆಗಿ ರಿವಿಷನ್ ಮಾಡ್ಕೊಳ್ಳೋಕು ಹೆಲ್ಪ್ ಆಗುತ್ತೆ. ಸದಾ ತನ್ಸಿಕ್ ಭಾರತ ಮತ್ತು ಸೌದಿ ಅರೇಬಿಯಾ ನಡುವೆ ನಡೆಯುತ್ತೆ. ಭಾರತ ಮತ್ತು ಫ್ರಾನ್ಸ್ ನಡುವೆ ಶಕ್ತಿ ಅನ್ನುವಂತಹ ಮಿಲಿಟರಿ ವ್ಯಾಯಾಮ ನಡೆಯುತ್ತೆ. ಸೊ ಇಷ್ಟು ಇವತ್ತಿನ ಕ್ಲಾಸ್ನ ಡಿಸ್ಕಷನ್ ಪ್ಲಸ್ ಇನ್ಫಾರ್ಮೇಶನ್ ಆಗಿರುತ್ತೆ. ಕ್ಲಾಸ್ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಈ ನಾಲೆಡ್ಜ್ ಅನ್ನ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಹಾಗೆ ನೀವಿನ್ನು join to learn ಯೂಟ್ಯೂಬ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಬಟನ್ ಪಕ್ಕದಲ್ಲೇ ಜಾಯಿನ್ ಬಟನ್ ಅಂತ ಇದೆ. ಜಾಯಿನ್ ಬಟನ್ನ ವಿಶೇಷತೆ ಏನು ಅಂತಂದ್ರೆ ಇಲ್ಲಿ ಪ್ರತಿ ತಿಂಗಳ ಪ್ರಚಲಿತ ಘಟನೆಗಳ ಮ್ಯಾರಥಾನ್ ಕ್ಲಾಸಸ್ ಅನ್ನ ಇಲ್ಲಿ ಅವೈಲೇಬಲ್ ಇರುತ್ತೆ. ಸೊ ಯಾವುದೇ ರೀತಿ ಆಡ್ಸ್ ಇರೋದಿಲ್ಲ, ಆಡ್ಸ್ ಫ್ರೀ ಕ್ಲಾಸಸ್ ಇರುತ್ತೆ. ಕಂಪ್ಲೀಟ್ ಮಂತ್ ನ Current affairs ಅನ್ನ ಸಿಂಗಲ್ ಮ್ಯಾರಥಾನ್ ಕ್ಲಾಸ್ ನಲ್ಲಿ ಇಲ್ಲಿ ತಮಗೆ ಸಿಗುತ್ತೆ. ಮತ್ತು ಕೆ ಎಸ್ ಮೇನ್ಸ್ ನ ಪ್ರಶ್ನೋತ್ತರ ಚರ್ಚಾ ಮೇಳ ಕೂಡ ಇಲ್ಲಿ ಅವೈಲೇಬಲ್ ಇರುತ್ತೆ. ಸೊ ಕೆ ಎಸ್ ಪ್ರಶ್ನೋತ್ತರ ಚರ್ಚಾ ಮೇಳಕ್ಕೆ ತಾವೇನಾದ್ರೂ ಜಾಯಿನ್ ಆದ್ರೆ ಪ್ರಚಲಿತ ಘಟನೆಗಳ ಚರ್ಚಾ ಮೇಳವನ್ನ ಉಚಿತವಾಗಿ ತಾವಿಲ್ಲಿ ಪಡ್ಕೋಬಹುದು. ಮತ್ತು join to learn ನ ಅಫಿಷಿಯಲ್ ಆಪ್ ಕೂಡ ಇರುತ್ತೆ ಮತ್ತು ವೆಬ್ಸೈಟ್ ಕೂಡ ಇದೆ. So join to learn official app ಮತ್ತು ವೆಬ್ಸೈಟ್ ನಲ್ಲಿ K S, P S I, P C, P D O, V A O ಹೀಗೆ ಕರ್ನಾಟಕದ ಎಲ್ಲಾ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಕ್ಲಾಸಸ್, ನೋಟ್ಸ್ ಮತ್ತು ಪರೀಕ್ಷಾ ಸರಣಿ, ಟೆಸ್ಟ್ ಸೀರೀಸ್ ಅವೈಲೇಬಲ್ ಇರುತ್ತೆ. ತಾವೇನಾದ್ರೂ ಮನೆಯಲ್ಲಿ ಕುಳಿತು ಸೊ ಮನೆಯಲ್ಲಿ ಕುಳಿತು ಸೆಲ್ಫ್ ಸ್ಟಡಿ ಮೂಲಕ ಆರರಿಂದ ಒಂಬತ್ತು ಗಂಟೆ ತಾವೇನಾದ್ರೂ ಪ್ರತಿದಿನ ಸೀರಿಯಸ್ ಆಗಿ ಸ್ಟಡಿಯನ್ನ ಮಾಡ್ತಾ ಇದ್ರೆ join to learn ಯೂಟ್ಯೂಬ್ನ ಹೆಲ್ಪ್ ಅನ್ನ ಮತ್ತು join to learn ಆಪ್ನ ಹೆಲ್ಪ್ ಅನ್ನ ಕೂಡ ತಾವು ಪಡ್ಕೋಬಹುದು. ಆಪ್ನ ಲಿಂಕ್ ಅನ್ನ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಡಲಾಗಿದೆ. ಜಾಲತಾಣದ ಲಿಂಕ್ ಅನ್ನ ಕೂಡ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಮೆನ್ಷನ್ ಮಾಡಿರ್ತೀವಿ. ಸೊ ತಮ್ಮ ಪ್ಲೇ ಸ್ಟೋರ್ ಅಲ್ಲಿ ಹೋಗಿ join to learn ಅಂತ ಸರ್ಚ್ ಮಾಡಿದ್ರೆ ಈ ರೀತಿಯಾಗಿ ಆಪ್ ಕೂಡ ತಮಗೆ ಸಿಗುತ್ತೆ. ಸೊ ಅದನ್ನ ಇನ್ಸ್ಟಾಲ್ ಮಾಡ್ಕೊಳ್ಳೋದ್ರ ಮುಖಾಂತರ ತಾವು ಸ್ಟಡಿಯನ್ನ ಕೂಡ ಒಂದು ಸೀರಿಯಸ್ ಆಗಿ ಕೂಡ ಮಾಡಬಹುದು ಅಂತ ಹೇಳ್ತಾ ಮತ್ತೆ ಮುಂದಿನ ಸೆಷನ್ ಅಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.